Hello, welcome to my YouTube channel Usha in blog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಬಯಸಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ ನೋಡಿ. ಇವಾಗ ನಮ್ಮ ಮನೆಯವ್ರು ಬರ್ತಾ ಇದ್ದಾರೆ ಚಿತ್ರದುರ್ಗದಿಂದ. ಅದಕ್ಕೆ ಇವಾಗ 5 ಗಂಟೆಗೆ ಎದ್ಬಿಟ್ಟು ಕರ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ಅವ್ರ ಹತ್ರ ಇದ್ದಾರಂತೆ. ನನಗೆ ತುಂಬ ಭಯ ಆಗ್ತಿದೆ, ಅಂದರೆ ಮಂಜು ಬೀಳ್ತಾ ಇದೆಯಲ್ಲ, ಅದಕ್ಕೆ ಆ ಥರ ಕಟ್ಕೊಂಡಿದ್ದೀನಿ. ಎದ್ಬಿಟ್ಟು ಮುಖನೂ ತೊಳ್ಕೊಂಡಿಲ್ಲ, ಸುಮ್ಮನೆ ಹಂಗೆ ಹೋಗ್ತಾ ಇದ್ದೀನಿ. ಭಯ ಆಗ್ತಿದೆ ಫ್ರೆಂಡ್ಸ್. ಒಂದು ಕೈಯಲ್ಲಿ ಗಾಡಿ, ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಓಡಿಸ್ತಾ ಇರೋದಕ್ಕೆ ಫುಲ್ಲು ಭಯ ಆಗ್ತಾಯಿದೆ. ಎಲ್ಲಿ ಬಿದ್ದೋಗ್ತೀನೋ ಅಂತ ಬಂದು ನೋಡ್ತಾ ಇದ್ದೀನಿ, ಎಲ್ಲಿ ಕಾಣಿಸ್ತಾನೆ ಇಲ್ಲ, ಎಲ್ಲೂ ಇಲ್ಲ. ನೋಡ್ತಾ ಇದ್ದೀನಿ ಯಾವ ಬಸ್ಸಿಗೆ ಬರ್ತಾ ಇದ್ದಾರಂತ. ಆಮೇಲೆ ಅವ್ರ ಹಿಂದೆ ಹಿಂದೆ ಒಂದು ಬಹು ಒಂದು ಬಿಟ್ಟರು, ತುಂಬಾ ಭಯ ಆಗ್ಬಿಡ್ತು ಫುಲ್ಲು. ಅಲ್ಲಿ ಯಾರು ಅಂದರೆ ಅಷ್ಟೊಂದು ಜನ ಇಲ್ವಲ್ಲ, ನಾನು ಎಲ್ಲೋದ್ರು ಎಲ್ಲೋದ್ರು ಅಂತ ನಾನು ಹುಡುಕ್ತಾ ಇದ್ದೀನಿ. ಹಿಂದೆ ಹಿಂದೆ ಬಂದು ಆ ಥರ ಮಾಡಿದ್ದಕ್ಕೆ ಫುಲ್ಲು ಭಯ ಆಗ್ಬಿಡ್ತು. ಇವಾಗ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಅವ್ರ ಗಾಡಿ ಓಡಿಸ್ತಾ ಇದ್ದಾರೆ, ನಾನು ಅಂದರೆ ಫುಲ್ಲು ಫುಲ್ಲು ಭಯ ಪಟ್ಬಿಟ್ಟೆ. ಕೈ ಕಾಲೆಲ್ಲ ನಡುಗ್ಬಿಡ್ತು, ಆ ಥರ ಆಗ್ಬಿಡ್ತು. ಅದಕ್ಕೆ ನೀನು ಗಾಡಿ ಓಡಿಸು ಅಂತಂದು ಹೇಳ್ದೆ. ಅವರು ಓಡಿಸ್ತಾ ಇದ್ದಾರೆ, ಹಿಂದೆ ಕೂತ್ಕೊಂಡಿದ್ದೀನಿ ನೋಡಿ. ಹೋಗ್ತಾ ಇದ್ದೀವಿ ಮನೆಗೆ. ತುಂಬಾ ಭಯ ಆಯಿತು, ಇದೇನಪ್ಪ ಈ ಥರ ಅಂತ. ಅಂದರೆ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನಾನು ಮುಂದೆ ನೋಡ್ತಿದ್ದೀನಿ, ಹಿಂದೆ ಹಿಂದೆ ಬಂದು ಆ ಥರ ಮಾಡಿದರೆ ಜೀವನ ಹೋದಂಗೆ ಆಗ್ಬಿಡ್ತು ನನಗೆ, ಅಷ್ಟೊಂದು ಭಯ ಆಗ್ಬಿಡ್ತು. ಇವಾಗ ಮನೆಗೆ ಹೋಗ್ತಾಯಿದ್ದೀವಿ. ಅಂದರೆ ಚಿತ್ರದುರ್ಗದಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು ನಮ್ಮ ಮನೆಯವ್ರಿಗೆ, ಆದ್ದರಿಂದ ಹೋಗ್ಬಿಟ್ಟು ಹಂಗೆ ಅಜ್ಜಿಗೆ ಹುಷಾರಿರಲಿಲ್ಲ ಸ್ವಲ್ಪ. ಅತ್ತೆ ಮತ್ತು ಅಜ್ಜಿ ಇದ್ದಾರಲ್ಲ, ಮಂತ್ಲಿ ಒಬ್ಬೊಬ್ರು, ನಾನಾದರೂ ಹೋಗ್ತೀನಿ ತಿಂಗ್ಳಿಗೊಂದ್ಸರಿ, ಇಲ್ಲ ಅವರಾದರೂ ಹೋಗಿ ನೋಡ್ಕೊಬರ್ತಾರೆ. ಬನ್ನಿ, ಇವತ್ತು ಸಾಂಬಾರು ಮಾಡೋಣ ಅಂತಿದ್ದೀನಿ, ಬಜ್ಜಿ. ನೋಡಿ ಬಜ್ಜಿ ಮಾಡ್ತಾಯಿದ್ದೀನಿ. ಇವಾಗ ಬದನೆಕಾಯಿ ಎಲ್ಲ ಬೇಯಿಸಿ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಅದನ್ನ ಮಿಕ್ಸಿಗೂ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ನೋಡಿ, ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಅದೊಂದು ಸ್ವಲ್ಪ ಫ್ರೈ ಆದ ತಕ್ಷಣ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕ್ತೀನಿ. ಮಸಾಲೆಗೆ ಏನೇನು ಹಾಕಿದ್ದೀನಿ ಅಂದರೆ, ಈ ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿ ಇರುತ್ತಲ್ಲ, ಅದು ಬದನೆಕಾಯಿ ಜೊತೆಗೇ ಬೇಯಿಸ್ತೀನಿ. ಆಲೂಗಡ್ಡೆ ಹಾಕಿದ್ದೀನಿ. ಬದನೆಕಾಯಿ ಕಡಿಮೆ ಇರೋದ್ರಿಂದ ಆಲೂಗಡ್ಡೆ ಹಾಕಿದ್ದೆ. ಆದ್ದರಿಂದ ಇವಾಗ ನೋಡಿ, ಇದಕ್ಕೆ ಕಾಯಿ, ಸ್ವಲ್ಪ ಉಪ್ಪು, ಹುಣಸೆಹಣ್ಣು, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಇಷ್ಟು ಹಾಕ್ಕೊಂಡು ಬೇಯಿಸಿರ್ತೀವಲ್ಲ ಹಸಿಮೆಣ್ಸಿನ್ಕಾಯಿ ಟೊಮೊಟೊ, ಅದನ್ನು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದು. ಇವಾಗ ಒಗ್ಗರಣೆಗೆ ಹಾಕ್ಬಿಟ್ಟು ತಿರುಗಿಸ್ತಾ ಇದ್ದೀನಿ ನೋಡಿ. ಉಪ್ಪು ಅದರಲ್ಲಿ ಹಾಕ್ಕೊಂಡಿರ್ತೀವಲ್ಲ, ಇದಕ್ಕೇನು ಉಪ್ಪು ಹಾಕೋದಷ್ಟಿಲ್ಲ ನೋಡಿ. ಇದು ಬೇಯಿಸಿಟ್ಕೊಂಡಿದ್ನಲ್ಲ, ಇದನ್ನ ನೋಡಿಬಿಟ್ಟು ಕಿವುಚ್ಬಿಟ್ಟು ಹಾಕೋದಷ್ಟೇ. ಇವಾಗ ಕಿವುಚ್ಬಿಟ್ಟು ಹಾಕ್ಕೊತೀನಿ ಇದಕ್ಕೆ ನೋಡಿ. ಇವಾಗ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಮಿಕ್ಸ್ ಮಾಡ್ತೀನಿ ಇವಾಗ. ಅಂದರೆ ಈ ಥರ ಮಾಡಿ ನೋಡಿ, ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಚಿತ್ರದುರ್ಗ ಸ್ಪೆಷಲ್ ಅಂತಲೇ ಹೇಳ್ಬೋದು. ಈ ಕಡೆ ಬಜ್ಜಿ ಅಂದರೆ ನಮ್ಮ ಕಡೆ ಬೋಂಡ ಮಾಡ್ತಾರಲ್ಲ, ಆ ಬಜ್ಜಿ ಅಂತೀರ. ನಮ್ಮ ಕಡೆ ಸ್ಪೆಷಲ್ ಅಡುಗೆ ಇದು, ಈ ಕಡೆ ಗೊತ್ತಿಲ್ಲ ಅನಿಸುತ್ತೆ.
ಚಿತ್ರದುರ್ಗದಲ್ಲಿ ಈ ಅಡುಗೆ ಗೊತ್ತಿರುತ್ತೆ. ಇವಾಗ ಒಂದು ಸ್ವಲ್ಪ ಅನ್ನ ಮಾಡ್ಕೊಂಡಿದ್ದೀನಿ. ಅನ್ನ ನಿಶಾಂತನ ಮೊಸರನ್ನ ಹಾಕೋಣಂತ ಅನ್ನ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಮೊಸರನ್ನ ಮಾಡೋಕ್ಕೆ ಅದರಲ್ಲಿ ಹಾಕ್ತಾಯಿದ್ದೀನಿ. ಇದಕ್ಕೇನು ಒಗ್ಗರಣೆ ಏನು ಹಾಕ್ತಾಯಿಲ್ಲ, ಅಂದರೆ ಬಾಕ್ಸಿಗೆ ಒಂದು ಸ್ವಲ್ಪ ಅಲ್ಲ, ಹಾಗೆ ಈರುಳ್ಳಿ ಕಟ್ ಮಾಡಿರೋದು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಮೊಸರು ಹಾಕಿದ್ದೀನಿ. ನೋಡಿ, ಈ ಥರ ಇದೆ. ಇನ್ನು ಸ್ವಲ್ಪ ಮೊಸರು ಹಾಕ್ಕೊಂಡು ಕಲಿಸ್ತೀನಿ. ನೋಡಿ, ಈ ಕಡೆ ಇದು ಕುದೀತಾ ಇದೆ. ಚೆನ್ನಾಗಿ ಕುದೀಲಿ, ಎರಡು ಕುದಿ ಬಂದರೆ ಸಾಕು. ಅಂದರೆ ಎಲ್ಲ ಹಸಿ ಹಸಿಯಾಗಿ ಹಾಕಿರ್ತೀವಲ್ಲ, ಇದು ಸ್ವಲ್ಪ ಕುದಿ ಬಂದರೆ ಅಷ್ಟೇ ಸಾಕು. ಇದು ಎರಡು ಕುದಿ ಬಂದಿದೆ, ಇದು ಸಾಕು. ಇವಾಗ ಇದನ್ನ ಎತ್ತಿಟ್ಬಿಟ್ಟು ಮುದ್ದೆಗೆ ಇಟ್ಟಿದ್ದೀನಿ. ಮುದ್ದೆಗೆ ಇಟ್ಬಿಟ್ಟು ನಿಶಾಂತನ ಸ್ಕೂಲಿಗೆ ಬಿಟ್ಟು ನಾನು ಒಂದು ಸ್ವಲ್ಪ ಅಂದರೆ ಬಸ್ ಸ್ಟಾಪಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಸಿಗ್ತೀನಿ ಅಂತಂದು ಹೇಳಿದರು. ಬರ್ತೀರಾ, ಹಿಂಗೆ ಬರ್ತೀವಿ ಅಂತಂದು. ನನಗೂ ಒಂದು ಸ್ವಲ್ಪ ಅಲ್ಲಿ ಮೊಬೈಲ್ ಅಂಗಡೀಲಿ ಒಂದು ಸ್ವಲ್ಪ ಕೆಲಸ ಇತ್ತು, ಅದರಿಂದ ಹೋದೆ. ಬರ್ತೀನಿ ಅಂತ ಮೆಸೇಜ್ ಮಾಡಿದ್ದಕ್ಕೆ ಹೋದೆ. ನೋಡಿ, ಇವಾಗ ಹೋಗ್ತಾ ಇದ್ದೀನಿ. ಅಲ್ಲಿ ಟವರ್ ಹತ್ರ ನಿಶಾಂತ್ ಸ್ಕೂಲ್ ಹತ್ರ ಬಿಟ್ಟರೆ ಅಲ್ಲಿ ಟವರ್ ಹತ್ರ ಅಂದರೆ ಡೂಮ್ಲೆಟ್ ಹತ್ರ ನಿಂತ್ಕೊಂಡ್ರೆ ಬಸ್ ಬರುತ್ತೆ KGFಯಿಂದ. ಆ ಬಸ್ಸಿಗೆ ಹೋಗೋದು. ಅಲ್ಲಿ ಮುಂದೆ ಕಾಣ್ತಿದೆಯಲ್ಲ, ಆ ಬಸ್ಸಿಗೆ ಕ್ಯಾಚ್ ಮಾಡೋಣ ಅಂತಿದ್ದೆ, ಅದು ಬೇಗ ಹೋಯಿತು. ಮತ್ತೊಂದು ಬಸ್ಸಿಗೆ ನಿಂತ್ಕೊಂಡು ಇವಾಗ ಹೋಗ್ತೀನಿ. ನೋಡಿ, ಅದು ಡುಮ್ಲೆಟ್ ಹತ್ರ ಇದು ಗಣೇಶನ ದೇವಸ್ಥಾನ, ಈ ಲಕ್ಷ್ಮೀ ಹಾಸ್ಪಿಟ್ಲು, I care, ಇದು ಆಪೋಸಿಟ್ ನಿಂತ್ಕೊಂಡಿದ್ದೀನಿ. ಇವಾಗ ಬಸ್ ಬಂದರೆ ಹತ್ಕೊಂಡು ಹೋಗ್ತಾ ಇರೋದು. ಆದ್ದರಿಂದ ನೋಡಿ, ಇವಾಗ ಬಸ್ ಹತ್ಕೊಂಡು ಇದು ಟವರ್ ಹತ್ರ ಹೋಗ್ತಾ ಇದ್ದೀನಿ. ಅಂದರೆ ಟವರ್ ಹತ್ರ ಅಲ್ಲ, ಟವರ್ ಹತ್ರಕ್ಕೆ ಹೋಗ್ತಾ ಐತೆ ಬಸ್ಸು. ನೋಡಿ, ಇದು ಟವರು. ರಾತ್ರಿ ಬಂದು ನಮ್ಮ ಮನೆಯವ್ರನ್ನ ಇಲ್ಲೇ ಪಿಕಪ್ ಮಾಡಿದ್ದು. ಅದೇ ನೆನಪಾಯ್ತು ಇಲ್ಲಿಗೆ ಬಂದ ತಕ್ಷಣ, ಎಷ್ಟು ಎಷ್ಟು ಭಯ ಬಿದ್ದನಲ್ಲ ಅಂತ. ಇವಾಗ ಟವರಿಂದ ಬಸ್ ಸ್ಟಾಪ್ಗೆ ಹೋಗ್ತಾ ಇದ್ದೀನಿ ನೋಡಿ. ನಾವು ಹೋಗೋಕ್ಕೂ ಸಿಗ್ನಲ್ ಬಿತ್ತು. ಅವರು ಇನ್ನೇನು ಹೋಗಬೇಕು ಅಂತಿದ್ರಂತೆ, ಅಷ್ಟರಲ್ಲಿ ನಾನು ಇಳಿದೆ. ಇಳ್ದಿರೋದು ನೋಡಿ ಸುಮ್ಮನಾದರು, ಇಲ್ಲಾಂದರೆ ಹೋಗ್ಬಿಡೋರಂತೆ. ಅಂದರೆ ಟೈಮ್ ಏನೋ ಕೆಲಸದ ಮೇಲೆ ಬಂದಿದ್ರಂತೆ, ಕೆಲ್ಸಕ್ಕೆ ಟೈಮ್ ಆಗುತ್ತೆ ಅಂತಂತೇಳಿ ಹೋಗೋಣ ಅಂತಿದ್ರಂತೆ. ಅಷ್ಟರಲ್ಲಿ ನಾನು ಬಂದೆ. ಹಾಗೆ ನಮ್ಮ ಫ್ರೆಂಡ್ ಒಬ್ಬರು ಸಿಕ್ಕಿದ್ರು, ಅಂದರೆ ಸ್ವಲ್ಪ ಕ್ಲೋಸ್ ಫ್ರೆಂಡು. ಹಾಗೆ ತರಕಾರಿ ತಗೊತೀನಿ ಅಂದರು. ಅವರು ನನ್ನ ಜೊತೆ ಮನೆ ಅಂದರೆ ಒಂದೇ ಏರಿಯಾದಲ್ಲಿ ಅವರು ನಾನು ಇರೋದು. ಹಾಗೆ ತರಕಾರಿ ತೊಗೊಂಡು ಮನೆಗೆ ಹೋಗೋಣ ಅಂತ ನಾನು ಕಾಸು ತಂದಿರಲಿಲ್ಲ ತರಕಾರಿ ತೊಗೊಳಕ್ಕೆ. ನಾಳೆ ನಾನು ನಮ್ಮ ಮನೆಯವ್ರು ಬಂದು ತಗೊಂಡ್ರೆ ಆಯ್ತು ಅಂತಂದು ನಾನು ಸುಮ್ಮನಾಗಿ. ಇವಾಗ ಆಂಟಿ ತರಕಾರಿ ಎಲ್ಲ ತೊಗೊಂಡ್ರು. ಇವಾಗ ರಿಟರ್ನ್ ಹೋಗ್ತಾ ಇದ್ದೀವಿ. ನೋಡಿ, ಫ್ರೆಶ್ ಆಗಿದೆ ಎಲ್ಲ ತರಕಾರಿ ಎಲ್ಲ. ನೋಡಿ, ಇಲ್ಲಿ ಅವರೆಕಾಯಿ ಮತ್ತು ಬಟಾಣಿ, ಹಸಿ ಬಟಾಣಿ ಹಾಕಿದ್ದಾರೆ. ಅಲ್ಲಿ ಒಂದು ಸ್ವಲ್ಪ ತೊಗೊಂಡ್ರು ಆಂಟಿ. ನಾನು ಅಲ್ಲಿ ನಿಂತ್ಕೊಂಡೆ. ಇವಾಗ ಹೋಗ್ತಾ ಇದ್ದೀನಿ. ಆಂಟಿ ಅಂದರೆ ಆಂಟಿನ ತೋರ್ಸೋಕ್ಕೆ ಕ್ಯಾಮ್ರಾ ಮುಂದೆ ಬರಲ್ಲಂತೆ, ಆದ್ದರಿಂದ ನೋಡಿ ಇವಾಗ ಮನೆಗೆ ಬಂದುಬಿಟ್ಟು ನಮ್ಮ ಮನೆಯವರು ಚಿತ್ರದುರ್ಗದಿಂದ ಊರಿಂದ ಇದು ಈ ಕಾಯಿ ನೀವೇನು ಅಂತೀರೋ ಗೊತ್ತಿಲ್ಲ, ನಮ್ಮ ಕಡೆ ಇದು ಅಲಸಂದೆ ಕಾಯಿ, ಇದು ಅವರೆಕಾಯಿ, ಅಲಸಂದೆ ಕಾಯಿ ತಂದಿದ್ದು. ಇವಾಗ ಅಲಸಂದೆ ಕಾಯಿ ಎಲ್ಲ ಬಿಡಿಸಿ ಆ ಹುಟ್ಟನ್ನ ಈ ಹಸುಗಳಿಗೆ ಹಾಕೋಣ ಅಂತ ಬಂದೆ. ಮೇಕೆಗಳಿದ್ದು ಅವಕ್ಕೆ ಹಾಕಿದೆ. ಮೇಕೆಗಳು ನೋಡಿ ಹೆಂಗೆ ತಿಂತಾ ಇದ್ದಾವೆ. ಆಗಲೇ ಹಸುಗಳು ನೋಡ್ಕೊಂಡು ಹೋಗಿದ್ದಾರೆ ಆಂಟಿ. ನಾನೇ ಲೇಟ್ ಇವತ್ತು. ಈ ಕಡೆ ಕೋಸು ಹಾಕಿದ್ದಾರೆ, ಕೋಸು ತಿಂತಾ ಐತೆ ಮೇಕೆಗಳೆಲ್ಲ. ಇವಾಗ ನಿಶಾಂತನ ಸ್ಕೂಲ್ ಹತ್ರ ಹೋಗೋಣ ಅಂದ್ಕೊಂಡೆ. ನೋಡಿ ಕೋತಿ ಬಂದುಬಿಟ್ಟು ಮುಸುರೆ ತಿಂತೈತೆ, ಅಂದರೆ ಹಾಕ್ತಾರಲ್ಲ ಅದು ತಿಂತಾಯಿದೆ. ನಾನು ಇವಾಗ ಹೋಗ್ತಾ ಇದ್ದೀನಿ ನೋಡಿ, ಇಲ್ಲಿದ್ದಾರೆ ಆಗಲೇ, ನನಗಿನ್ನ ಮುಂಚೆನೇ ಬಂದುಬಿಟ್ಟಿದ್ದಾರೆ. ಇವತ್ತು ನಾನೇ ಲೇಟು. ನೋಡಿ ಎಷ್ಟೊಂದು ಹಸು ಇದೆ ಅಲ್ಲಿ. ಅಂದರೆ ಚಿಕ್ಕ ಚಿಕ್ಕವೆಲ್ಲ ಅಲ್ಲೇ ಬಿಟ್ಟು ಬರ್ತಾರೆ, ದೊಡ್ಡ ಹಸುಗಳು ಮಾತ್ರ ಹೊಡ್ಕೊಬಂದಿದ್ದಾರೆ. ನನಗೆ ಹಂಗೆ ಅನ್ನಿಸ್ತು, ಎಲ್ಲ ದೊಡ್ಡವೇ ಇದ್ದಾವೆ, ಅಲ್ಲಿ ಮಾತ್ರ ಚಿಕ್ಕವಿದ್ದಾವಲ್ಲ, ಅದರಿಂದ ನಂಗೆ ಆ ಥರ ಅನ್ನಿಸ್ತು. ನೋಡಿ ಇವಾಗ ಆಂಟಿ ಕೇಳ್ತಾಯಿದ್ರು ಯಾಕೆ ಲೇಟ್ ಅಂತ. ಇಲ್ಲ ಇವಾಗ ಬರ್ತಾೈತೆ ನೋಡಿ ಅಂತಂದು ಹೇಳ್ತಾಯಿದ್ದೆ ಮಗಳಿಗೆ. ಇಲ್ಲ ಇವತ್ತೊಂದು ಸ್ವಲ್ಪ ಲೇಟ್ ಆಯಿತು ಅಂತಂದು ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ಅವು ಹಸುನ ಆ ಕಡೆ ಹೊಡ್ಕೊಂಡು ಬರ್ತಾಯಿದ್ದಾರೆ. ಇವ್ರು ಬೇರೆ ಇನ್ನೇನು ಇನ್ಕಮ್ ಇಲ್ಲ. ನೋಡಿ ತಾಯಿ ಮಗಳು ಇಬ್ಬರು ಹಸುಗಳು ನೋಡ್ಕೊಂಡಿರೋದು. ಇದರಲ್ಲೇ ತಿಂಗಳಿಗೆ ಏನಿಲ್ಲ ಅಂದರೂ ಒಂದು 70,000, 80,000, 1 ಲಕ್ಷ ಹತ್ತತ್ರ ದುಡಿತಾರಂತೆ. ನಾವು 1 ಲಕ್ಷ ಹತ್ತತ್ರ ದುಡಿತೀವಿ ಅಂತಂದ್ರಷ್ಟೇ, 1 ಲಕ್ಷ ಬರುತ್ತೇನೋ ಗೊತ್ತಿಲ್ಲ, ಪರವಾಗಿಲ್ಲ ಲಾಭ ಇದೆ ಅಂದರು. ಯಾರೇ ಆಗಲಿ ಲಾಭ ಇದ್ದರೆ ಮಾತ್ರ ಕೆಲಸ ಮಾಡೋದು. ಅದರಿಂದ ನೋಡಿ ಇವಾಗ ನಿಶಾಂತನ ಸ್ಕೂಲ್ ಹತ್ರ ಬಂದೆ. ಆಟೋದವರೆಲ್ಲ ಆಗಲೇ ಬಂದು ನಿಲ್ಲಿಸ್ಕೊಂಡಿದ್ರು. ನಮ್ಮ ಹೆಣ್ಮಕ್ಳು ಬಂದು ನಿಂತ್ಕೊಂಡಿದ್ದಾರೆ. ಇನ್ನೇನು ನಿಶಾಂತನ ಕರ್ಕೊಂಡು ರಿಟರ್ನ್ ಹೋಗಬೇಕು. ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್.